Aadaadta Aayushya ಆತ್ಮಕತೆಗಳು. ಲೇಖಕರು ಗಿರೀಶ್ ಕಾರ್ನಾಡ. ಪ್ರಾಕ್ಕು. ನನ್ನ ತಾಯಿಯ ಹೆಸರು ಕೃಷ್ಣಾಬಾಯಿ. ಕೃಷ್ಣಾಬಾಯಿ ಮಂಕೀಕರ. ಕುಟುಂಬದ ಹಿರಿಯರೆಲ್ಲ ಆಕೆಯನ್ನು ಕುಟ್ಟಾಬಾಯಿ ಎಂದೇ ಸಂಬೋಧಿಸುತ್ತಿದ್ದರು. ಆಮೇಲೆ ತನಗಿಂತ ಕಿರಿಯರಿಗೆ, ಮುಂದಿನ ತಲೆಮಾರಿಗೆ ಕುಟ್ಟಕ್ಕ ಆದಳು. 1984ರಲ್ಲಿ, ಅಂದರೆ ಆಕೆಗೆ 82 ತುಂಬಿದಾಗ, ನನ್ನ ಅತ್ತಿಗೆ ಸುನಂದ ಆಕೆಯ ಬೆನ್ನು ಹತ್ತಿ ಆಕೆಯಿಂದ ಆತ್ಮಕತೆ ಬರೆಯಿಸಿಕೊಂಡಳು. ನನ್ನ ತಂದೆಯ ಒಂದು ಹಳೆಯ ಡಾಯರಿಯಲ್ಲಿ ಅವನು ಅಲ್ಲಲ್ಲಿ ಲೆಕ್ಕ ಗೀಚಿ ಬಿಟ್ಟಿರುವ ಪುಟಗಳ ಖಾಲಿ ಜಾಗದಲ್ಲಿ ಕೊಂಕಣಿಯಲ್ಲಿ ಬರೆದ ಸುಮಾರು 30 ಪುಟಗಳ ಕೃತಿಯದು. ಆಕೆ ಅದನ್ನು ಬರೆಯುವಷ್ಟರಲ್ಲಿ ನಾನು, ನನ್ನ ಸಹೋದರ ಸಹೋದರಿಯರು ಬಾಲ್ಯದುದ್ದಕ್ಕೂ ನಮ್ಮನ್ನು ಪೀಡಿಸಿದ ಭೀತಿಗಳಿಗೆ, ಆತಂಕಗಳಿಗೆ ಹಾಗೂ ಹೀಗೂ ಪರಿಹಾರ ಹುಡುಕಿದ್ದೆವು. ಆಕೆಯ ಆತ್ಮಚರಿತ್ರೆ ಈ ದುಗುಡಗಳ ಬಗ್ಗೆ ಸರಳವಾಗಿ, ಪ್ರಾಮಾಣಿಕವಾಗಿ ಮಾತನಾಡಿ ಅವುಗಳನ್ನು ಬಯಲಿಗೆಳೆದು ಪರೀಕ್ಷಿಸಲಿಕ್ಕೆ ಎಡೆಮಾಡಿಕೊಟ್ಟಿತು. ಕುಟ್ಟಾಬಾಯಿ ಹುಟ್ಟಿದ್ದು ಹುಬ್ಬಳ್ಳಿಯಲ್ಲಿ. ಆದರೆ ಆಕೆಯ ಬಾಲ್ಯದಲ್ಲೇ ರೈಲು ಇಲಾಖೆಯಲ್ಲಿ ನೌಕರಿ ಮಾಡುತ್ತಿದ್ದ ಆಕೆಯ ತಂದೆಗೆ ಪುಣೆಗೆ ವರ್ಗವಾಯಿತು. ಅಲ್ಲಿಯ ಆಗಿನ ಚೈತನ್ಯಪೂರ್ಣ ಸಾಂಸ್ಕೃತಿಕ ವಾತಾವರಣ, ಮರಾಠಿ ನಾಟಕಗಳು, ಸ್ತ್ರೀ ಶಿಕ್ಷಣಕ್ಕಿದ್ದ ವಿವಿಧ ಅವಕಾಶಗಳು, ಇವೆಲ್ಲವುಗಳಿಂದ ಕುಟ್ಟಾಬಾಯಿಗೆ ಆ ಬಾಲ್ಯ ಒಂದು ಅವಿಸ್ಮರಣೀಯ ಅನುಭವವಾಯಿತು. ಆದರೆ ಆಕೆ 9 ವರ್ಷದವಳಾಗಿ ಇನ್ನೂ ಮೂರನೆಯ ಇಯತ್ತೆಯಲ್ಲಿ ಇದ್ದಾಗ ಆಕೆ ಜೀವನದಲ್ಲಿ ಎದುರಿಸಲಿರುವ ನಿರಾಸೆಗಳ ಸರಣಿ ಆರಂಭವಾಯಿತು. ತಂದೆಗೆ ಕರ್ನಾಟಕದಲ್ಲಿ ಗದಗಿಗೆ ಬದಲಿಯಾಯಿತು. ಅಲ್ಲಿ ಭಾಷೆ ಕನ್ನಡ. ಆದರೆ ಅದಕ್ಕೂ ಹೆಚ್ಚಾಗಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಆಸ್ಪದವಿರಲಿಲ್ಲ. ನಾನು ನನ್ನ ಶಾಲೆಯ ಶಿಕ್ಷಕಿಯ ಹತ್ತಿರ ಹೋಗಿ, ನನಗೆ ಗದಗಿಗೆ ಹೋಗುವುದು ಬೇಕಾಗಿಲ್ಲ, ನನಗೆ ಬಹಳಷ್ಟು ಕಲಿತು BA ತನಕ ಕಲಿಯಬೇಕಾಗಿದೆ ಎಂದು ಅತ್ತೆ. ನನ್ನ ಶಾಲೆಯ ಹೆಡ್ ಮಿಸ್ಟ್ರೆಸ್ ಮತ್ತು ಪುಣೆಯ ಹುಜೂರ್ ಪಾಗ ಎಂಬ ಪ್ರಖ್ಯಾತ ಹುಡುಗಿಯರ ಶಾಲೆಯ ಶಿಕ್ಷಕಿ ಅಕ್ಕತಂಗಿಯರಾಗಿದ್ದರು. ಅವರಿಬ್ಬರೂ ನಮ್ಮ ಮನೆಗೆ ಬಂದು, ಕೃಷ್ಣಾಗೆ ಬಹಳ ಕಲಿಯಬೇಕೆಂಬ ಆಸೆ ಇದೆ, ನೀವು ಆಕೆಯನ್ನು ನಮ್ಮ ಹುಜೂರ್ ಪಾಗಾದ ಹಾಸ್ಟೆಲ್ನಲ್ಲಿ ಇಡಿರಿ, ನೀವೇನೂ ಖರ್ಚು ಕೊಡಬೇಕಾಗಿಲ್ಲ, ಗೌರ್ನಮೆಂಟೇ ಆಕೆಯ ಊಟ ತಿಂಡಿಯ ಖರ್ಚು ವೆಚ್ಚ ನೋಡಿಕೊಳ್ಳುತ್ತದೆ ಅಂತ ಒತ್ತಾಯ ಮಾಡಿದರು. ಆದರೆ ನನ್ನ ತಂದೆ ತಾಯಿ ಒಪ್ಪಲಿಲ್ಲ.
ಕುಟ್ಟಾಬಾಯಿಗೆ ಪುಕ್ಕಟೆ ಶಿಕ್ಷಣ ದೊರೆಯುವ ಅವಕಾಶವಿದ್ದರೂ ಆಕೆಯನ್ನು ಮುಂದೆ ಎಲ್ಲಿ ಕ್ರಿಶ್ಚಿಯನ್ ಮಾಡಿಬಿಡುತ್ತಾರೋ ಎಂಬ ಭಯ ತಾಯಿ ತಂದೆಗೆ. ಅಂತೂ ಪುಣೆಯ ಶಿಕ್ಷಣ ಬಿಡಿಸಿ ಗದಗಿಗೆ ಎಳೆದೊಯ್ದರು. ಈ ಘಟನೆಯಾದ ಅರ್ಧ ಶತಮಾನದ ನಂತರ ಈ ಘಟನೆಯ ಬಗ್ಗೆ ಹೇಳುತ್ತಿದ್ದಂತೆ ಆಕೆಯ ಕಣ್ಣಲ್ಲಿ ನೀರು ಉಕ್ಕಿ ಬರುತ್ತಿದ್ದವು. ಪುಟ್ಟಬಾಯಿಗೆ ವಾಚನದ ಹುಚ್ಚು. ದಿನ ಬೆಳಗಾದರೆ ಪುಸ್ತಕಗಳನ್ನು ಓದುತ್ತಿರುತ್ತಿದ್ದಳು. ಇದಕ್ಕೆ ಆಕೆಯ ಸೌಮ್ಯಳಾದ ತಾಯಿ ಅಡ್ಡಿ ಮಾಡದಿದ್ದರೂ ತಂದೆ ಆಕೆ ಮನೆಗೆಲಸದಲ್ಲಿ ನೆರವಾಗುವುದಿಲ್ಲ ಎಂದು ಕೆಂಡ ಮಂಡಲವಾಗುತ್ತಿದ್ದ. ಅವನಿಗೆ ಕುಡಿತದ ವ್ಯಸನವು ಅಂಟಿಕೊಂಡ ಬಳಿಕ ಆಕೆ ಓದುತ್ತಿದ್ದ ಪುಸ್ತಕಗಳನ್ನು ಕಸಿದುಕೊಂಡು ಮೂಲೆಗೆ ಎಸೆಯುವುದು, ಒಲೆಗೆ ತೂರುವುದು ಇತ್ಯಾದಿ ಉಪಕ್ರಮಗಳನ್ನು ಆರಂಭಿಸಿದ. ರಾತ್ರೆ ಅವನಿಗೆ ಗೊತ್ತಾಗಬಾರದು ಎಂದು ಕುಟ್ಟಾಬಾಯಿ ಮಲಗಿಕೊಂಡಲ್ಲಿ ಹೊದಿಕೆಯೊಳಗಡೆ ಟಾರ್ಚನ್ನು ಉರಿಸಿ ಅಥವಾ ಕದ್ದು ಅಟ್ಟಕ್ಕೆ ಹೋಗಿ ಬೆಳದಿಂಗಳಿನ ಬೆಳಕಿನಲ್ಲಿ ವಾಚನವನ್ನು ಮುಂದುವರಿಸಿದ್ದೂ ಇದೆ. ಮೈ ನರೆತರೂ ಕುಟ್ಟಾಬಾಯಿಯ ಮದುವೆ ಆಗಲಿಲ್ಲ. ಈ ಲಜ್ಜಾಸ್ಪದ ಪರಿಸ್ಥಿತಿಯನ್ನು ಸಮಾಜದಿಂದ ಮುಚ್ಚಿಡುತ್ತಾ ಎಲ್ಲ ಸುಸಂಗತವಾಗಿ ನಡೆದಿದೆ ಎಂಬ ಸೋಗನ್ನೇ ತಿಂಗಳುಗಳಿಂದ ತಿಂಗಳಿಗೆ ಮುಂದುವರಿಸುತ್ತಾ ಕೊನೆಗೊಮ್ಮೆ 15-16ರ ಆಸುಪಾಸಿನಲ್ಲಿ ಗೋಕರ್ಣ ಕುಟುಂಬದ ಒಬ್ಬ ತರುಣನೊಡನೆ ಮದುವೆಯಾಯಿತು. ಒಬ್ಬ ಮಗ ಹುಟ್ಟಿದ, ಬಾಲಚಂದ್ರ. ಇದಾದ ಒಂದು ವರ್ಷದೊಳಗೆ ಗಂಡ ಅನಿಮಿಯಾ, ಮಲೇರಿಯಾ.
Sample complete. Ready to continue?